ನಟಿಯ ಜರ್ನಿ ಪ್ರತಿಯೊಂದು ಶುರುವಾಗಿದ್ದು ಎಲ್ಲಿಂದ ಅಂದ್ರೆ 10ನೇ ಕ್ಲಾಸ್ಗಿಂತ ಮುಂಚೆನಾ?
ನಾನು ಆ್ಯಕ್ಚುಲಿ ಇದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ನಾನು ನಂಗೊಂದು 6 ವರ್ಷ ಇದ್ದಾಗ ನಾನು ಒಂದು ಸೀರಿಯಲಲ್ಲಿ ಮಾಡಿದ್ದೆ, DD 1 ಅಲ್ಲಿ.
ಓ, 6 ಇಯರ್ಸ್ ಬಾಲ್ಯ ನಟಿ. ಇದೊಂದು ನಾನು ಮಿಸ್ ಮಾಡ್ಬಿಟ್ಟೆ ಇಂಟ್ರೋದಲ್ಲಿ, ಬಾಲ್ಯ ನಟಿ ಕೂಡ ಹೌದು.
ಸುಬ್ಬಣ್ಣನ ಮದುವೆ ಅಂತ.
ವಾವ್.
ಸುಬ್ಬಣ್ಣನ ಮದುವೆ ಅನ್ಸುತ್ತೆ, if I'm not wrong, DD 1 ಅಲ್ಲಿ.
ಆಹಾ. ಹ್ಮ್.
ಅದರಲ್ಲಿ ಒಂದು ಪಾತ್ರ ಮಾಡಿಸಿದ್ರು ನನಗೆ. I still remember.
hmm.
ಅದೇ ಅದೊಂದು, ಅದೇ ಅಲ್ಲಿಂದ ಶುರು ಆಗಿದ್ದು, ಅಲ್ಲಿಂದ ಬಣ್ಣ ಹಚ್ಚಿದ್ದು.
ಹ್ಮ್.
ಬಟ್ ಯಾವತ್ತೂ ನಟಿ ಆಗಬೇಕು ಅಥವಾ ಕ್ಯಾಮ್ರಾ ಮುಂದೆ ಕಾಣಿಸ್ಕೋಬೇಕು ಅನ್ನೋ ಭಾವನೆ ಯಾವತ್ತೂ, ಅಂದರೆ 100% ನನಗೆ ಯಾವತ್ತೂ ನನ್ನ ಥಾಟೇ ಬಂದಿಲ್ಲ.
ಹ್ಮ್.
ನಂಗೆ ದೊಡ್ಡ ಮಾಡೆಲ್ ಆಗಬೇಕಂತ ಆಸೆ ಇತ್ತು, ದೊಡ್ಡ ಲಾಯರ್ ಆಗಬೇಕಂತ ಆಸೆ ಇತ್ತು.
ಹ್ಮ್. Okay okay.
And anchoring ಶುರು ಮಾಡಿದಾಗ ಓಕೆ, ಒಂದೊಳ್ಳೆ ಆ್ಯಂಕರು ಆಗ್ಬೋದಲ್ಲ ಅಂತ ಅನ್ಸಿತ್ತು.
ಬಟ್ ಅದು ಆಂಕರಿಂಗ್ ಯಾವಾಗ ಸ್ಟಾರ್ಟ್ ಆಗಿದ್ದು?
ಆ್ಯಂಕರಿಂಗ್ ನಾನು ಬೆಂಗಳೂರಿಗೆ ಬಂದ ನಂತರ.
ನೀವು ಮಾಡ್ಲಿಂಗ್ ಅಂತ ಹೇಳಿದ್ರಿ. ಸೊ ಆ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ಮಾಡ್ಲಿಂಗ್ ಜರ್ನಿ ಅದೇ, ನಾನು ನಮ್ಮ ಮನೆಯಿಂದ ಅಜ್ಜಿ ಮನೆಗೆ ಹೋಗುವಾಗ, ಬಸ್ಸಲ್ಲಿ ಹೋಗುವಾಗ ಈ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಹಾಕೋರು. ಈ ವಿಂಡೋ ಸೈಡ್ ಕುತ್ಕೊಂಡಾಗ ಹೋರ್ಡಿಂಗ್ಸ್ ನೋಡ್ತೀವಿ ಗೊತ್ತಾ, ಪ್ಯಾರಾಗಾನ್ ಅದು ಇದು. ಆ ಟೈಮಲ್ಲಿ ನಂಗೆ ರಪ್ಪಂತ ಗೊತ್ತಿಲ್ಲ ಏನು ಥಾಟ್ ಬಂತು ಅಂತ, ಒಂದಿನ ನಾನು ಈ ಹೋರ್ಡಿಂಗಲ್ಲಿ ಇರ್ತೀನಿ, ಈ ಥರ ಹೋರ್ಡಿಂಗ್ಸಲ್ಲಿ ಇರ್ತೀನಿ ಅಂತ ನನ್ನ ಪಕ್ಕ ನನ್ನ ಕಸಿನ್ ಕೂತಿದ್ಲು, ಅವಳಿಗೆ ಹೇಳಿದೆ. ಅದು I think ಅವಾಗಲೇ ಯೂನಿವರ್ಸ್ಗೆ ಸ್ಟ್ರಾಂಗ್ ಆಗಿ ಇದಾಯ್ತು ಅನ್ಸುತ್ತೆ, ಮ್ಯಾನಿಫೆಸ್ಟ್ ಆಯ್ತು ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಅಲ್ಲಿಂದ ಶುರು ಆಯಿತು ಆ ಜರ್ನಿ. ಆ ಮ್ಯಾನಿಫೆಸ್ಟೇಷನ್ ಏನು ಮಾಡ್ಕೊಂಡೆ ಆ ಟೈಮಲ್ಲಿ ನಂಗೆ ಮ್ಯಾನಿಫೆಸ್ಟೇಷನ್ ಅನ್ನೋ ಕಾನ್ಸೆಪ್ಟ್ ಖಂಡಿತ ಗೊತ್ತಿಲ್ಲ, ಬಟ್ ಇವಾಗ ಗೊತ್ತಾಯಿತು.
ಹಾ. ಎಸ್ ಎಸ್.
ಅವಾಗ ಮಾಡ್ಕೊಂಡಿದ್ದು ಕ್ರಮೇಣವಾಗಿ ಅದು ನಿಜ ಆಗ್ತಾ ಬಂತು.
ನಿಜ ಆಗ್ತಾ ಬಂತು.
ಹೌದು.
ಹ್ಮ್ ಹ್ಮ್ ಹ್ಮ್. ಸೊ ಇದಾದ ನಂತರದಲ್ಲಿ ಬೆಂಗಳೂರಿಗೆ ಬರುವಂತ ಅವಕಾಶಗಳು ತೆರೆದುಕೊಳ್ತು.
ಹಾಂ, ಹೌದು
ಸೊ ಬೆಂಗಳೂರಿಗೆ ಒಬ್ಬರೇ ಬಂದ್ರ ಫಾರ್ the first time ಬಂದಾಗ?
ಹೌದು, ಖಂಡಿತ ಒಬ್ಳೆ ಬಂದೆ ನಾನು.
ಓಕೆ. ಸೊ ಹೇಗಿತ್ತು ಆ ಕ್ಷಣಗಳು ಬೆಂಗಳೂರಿನ ಮೊದಲು ಬಂದಾಗ? ಅಂದ್ರೆ ಯಾವ ಇಯರ್ ನೀವು ಆಕ್ಚುಲಿ ಬೆಂಗಳೂರಿಗೆ ಬಂದು ಲಾಂಚ್ ಆಗಿದ್ದು? <laughs>
ಅಯ್ಯೋ, ನಾನು ಆ್ಯಕ್ಚುಲಿ ವರ್ಷಗಳೆಲ್ಲ ಕೇಳಿದ್ರೆ I am really bad at it. I think ಹಾಂ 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 ಅದೇ ನಾನು ಫಸ್ಟ್ ಬಂದಿದ್ದು ಯಾವಾಗ, ಒಂದು I think 10th PU ಮಿಡ್ಡಲ್ಲಿ ಅನ್ಕೋತೀನಿ ಬಹುಶಃ.
But like ಒಂದು 5 years ಆ ಥರ, 10 ಇಯರ್ಸ್ ಆ ಥರ ಏನಾದರೂ ನೀವು? ಸೊ ಅಷ್ಟು ಬೇಗ ಬೆಂಗಳೂರಿಗೆ ಬಂದು ಹೋದ್ರಿ ನೀವು?
ಹೌದು ಹೌದು, ಅಂದರೆ ಯಾವಾಗಲೂ ಬೆಂಗಳೂರಿಗೆ ಬರ್ತಿದ್ದೆ ನಾನು, because ಅಣ್ಣ ಕೂಡ ಆ ಶೂಟಿಂಗ್ ಎಲ್ಲ ಬರೋರೆಲ್ಲ.
ಹಾಂ ಹಾಂ. Yes. Correct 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 correct.
Bengaluru ನಂಗೆ ಹೊಸ್ತೇನಲ್ಲ, Because daddy ಬೆಂಗಳೂರೇ ಅಲ್ಲ, Bengaluru ನಂಗೆ ಹೊಸ್ತಲ್ಲ.
Hmm. Yeah yeah yeah.
But I used to travel. But ಒಬ್ಬಳೇ ಒಂದ್ಸಲ ಅಂದರೆ ಫಸ್ಟ್ ಬಂದಾಗ ಒಬ್ಬಳೇ ಬಂದಿದ್ದೆ, ಒಂದೇ ಸಲ ಅಂದರೆ ಬರೋಕ್ಕೆ ಶುರು ಮಾಡಿದ್ದು. ಆಮೇಲೆ ಹಾಗೆ ನನ್ನ ಕೆಲಸ ಆದಾಗೆಲ್ಲ ಒಬ್ಬಳೇ ಬರೋಕ್ಕೆ ಶುರು, ಅಂದರೆ ಒಬ್ಬಳೇ ಹೋಗೋದು ಬರೋದು
Okay. So ಬೇಸಿಕಲಿ ನೀವು ಇಲ್ಲಿ ಸ್ಟೇ ಮಾಡೋದಕ್ಕೂ ಮೊದಲು Bangalore to Mysuru, Mysuru to Bangalore travel ಆಗ್ತಾನೆ ಇತ್ತು.
ಆಗ್ತಾನೆ ಇತ್ತು. ಹೌದು, ಯಾ, ಡ್ಯಾಡಿ ಸೈಡೆಲ್ಲ ಅಂದ್ರೆ ಕಸಿನ್ಸ್ ರಿಲೇಟಿವ್ಸ್ ಎಲ್ಲ ಬೆಂಗಳೂರೇ.
ಹ್ಮ್ ಹ್ಮ್ ಹ್ಮ್.
So yeah,
so ಇದಾದ ನಂತರದಲ್ಲಿ ಮಾಡ್ಲಿಂಗ್ ಆಗ್ಬೇಕು ಅಂತ ಅನ್ಕೊಳ್ತೀರಾ. ಅದಕ್ಕೆ ನಿಮ್ಗೆ ಒಂದು I think ಏನಂತ ಹೇಳ್ತಾರೆ ಅದನ್ನ, ಬೇಸಿಕ್ ಹಾಕೊಟ್ಟಿದ್ದು ನಿಮ್ಗೆ ಆ ಹೋಲ್ಡಿಂಗ್ಸ್ ಅಲ್ಲಿ ನಾನು ಕಾಣಿಸ್ಕೋಬೇಕು ಅಂತ ಆಸೆ, ಅದೆಲ್ಲ ಕೂಡ ಅಲ್ಲಿಂದ ಶುರುವಾಗುತ್ತೆ. ಸೊ ಅಲ್ಲಿಂದ ಇವತ್ತು ಇಲ್ಲಿಗೆ, ಸೊ ಬಿಗ್ ಜರ್ನಿ, ಎಷ್ಟು ಕೆಲಸಗಳು ಮಾಡಿದಿರಾ ಮಧ್ಯೆ ಮಧ್ಯೆ, ಎಷ್ಟು ಥರದ ಅನುಭವಗಳನ್ನ ನೀವು ಫೀಲ್ ಮಾಡಿದಿರಾ?
ಹೌದು.
ಅಂದ್ರೆ ದೋ ಅಣ್ಣ ಆರ್ಟಿಸ್ಟ್ ಆದ್ರೂ ಸಿಂಗಲ್ ಇಂಡಿವಿಜುವಲ್ ಆಗಿ ಬಂದು ನೆಲೆಯೂರಿ ಬೆಂಗಳೂರಿನಲ್ಲಿ ನಿಮ್ಮದೇ ಆದ ಹೆಸರನ್ನ ಕ್ರಿಯೇಟ್ ಮಾಡಿ ರಿಯಾಲಿಟಿ ಶೋ, ಸೀರಿಯಲ್ಸ್, ಇವಾಗ assistant director, dubbing voice over, anchor, track singer, what not. Amoolya Gowda ಅವರೇ, ಈಗ ನಿಮ್ಮ ಪ್ರೊಫೆಷನಲ್ ಬಗ್ಗೆ ನಾವು ಮಾತಾಡೋಣ. ಸೊ ಹೇಳಿ, ಆಫ್ಟರ್ the modelling ಏನ್ ಮಾಡಿದ್ರಿ, ಎಲ್ಲಿ ಎಲ್ಲಿ ಸ್ಟ್ರೈಕ್ ಆಯ್ತು, ಏನೇನ್ ಶುರು ಮಾಡಿದ್ರಿ ಅದೆಲ್ಲ ಆದ್ಮೇಲೆ?
ಅದೇ ಮಾಡ್ಲಿಂಗ್ ಅನ್ನೋಂಥದ್ದು ನನ್ನ ಕಾಲೇಜ್ ಡೇಸಿಂದನೇ ಶುರು ಆಗೋಯ್ತು. ಅದೇ ಬಸ್ ವಿಂಡೋ ಸೀಟಿಂದ ಶುರು ಆಗಿದ್ದು ಆ ಒಂದು ಥಾಟು. ಅದೆಲ್ಲ ಕರ್ಕೊಂಡು ಹೋಯ್ತು ಅಂದರೆ ಫುಲ್ ರ್ಯಾಂಪ್ ವಾಕ್ ಮಾಡೋ ರೇಂಜಿಗೆ ಕರ್ಕೊಂಡು ಹೋಯ್ತು.
Wow
ಅದಾದ ನಂತರ 2016ರಲ್ಲಿ ಪ್ರಿನ್ಸಸ್ ಕರ್ನಾಟಕ ಕ್ರೌನ್ ವಿನ್ನರ್ ಆದೆ ನಾನು.
wow wow wow.
ಬೆಂಗಳೂರಲ್ಲಿ ಒಂದು ಪ್ರತಿಷ್ಠಿತ ಕಂಪನಿ ಅದು. ಅವರ ಒಂದು ಪೇಜೆಂಟ್ ಮೂಲಕ ನಾನು I got that crown, Princess of Karnataka 2016.
Hmm hmm hmm
ಅದಾದ ನಂತರ ನನಗೆ <clears throat> I keep on getting ಈ ಹೋರ್ಡಿಂಗ್ ಶೂಟ್ಸು ಮತ್ತು what you call that, printed shoots, catalogue shoots ಇದೆಲ್ಲ ಸಿಗಕ್ಕೆ ಶುರು ಆಗ್ತಾ ಹೋಯಿತು.
hmm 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 catalogue shoots. Wow wow wow. So ಈಗ ಸದ್ಯಕ್ಕೆ ಅದರಲ್ಲೂ ಕೂಡ ಇದ್ದೀರಾ ಅಂತ ಅಲ್ಲ?
ಹೌದು, ಹೌದು.
ಅಂದ್ರೆ ಮಾಡ್ಲಿಂಗ್ is Main ನಿಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ you are more into modelling.
yeah! ಹೌದು.
ನಾನು ಕಾಣಿಸ್ಕೋಬೇಕು ದೊಡ್ಡ ದೊಡ್ಡ ಪೇಜಸ್ಸಲ್ಲಿ, ದೊಡ್ಡ ದೊಡ್ಡ ಹೋಲ್ಡಿಂಗ್ಸ್ನಲ್ಲಿ ಅನ್ನೋದು ಆಸೆ ಇವತ್ತಿಗೂ.
ಹೌದು. ಹೌದು. ಯಾಹ್! ಖಂಡಿತ.
ನಾವು ಇವತ್ತಿಗೂ ಅಷ್ಟೇ ಹಾಸನ್ ಬಸ್ ಸ್ಟಾಪ್ಸ್ ಆಗಿರ್ಬೋದು, ಸಕಲೇಶ್ಪುರ ಆ ಕಡೆ ಎಲ್ಲ ನಾವು ನೋಡಿದಾಗ ಏ ಅಮೂಲ್ಯ ಅವರಲ್ವಾ ಅಂದ್ರೆ ಹೆಸರು ಗೊತ್ತಿರೋರು ಓಕೆ, ಬಟ್ ಇವ್ರನ್ನೆಲ್ಲ ನೋಡಿದೀವಲ್ಲ ಅನ್ನೋ ಥರದ್ದು ಕಂಡುಹಿಡಿತೀವಿ ನಾವು. ಅಂದ್ರೆ ಎಷ್ಟು ದೊಡ್ಡದಾಗಿ ಆ ಫೋಟೋನ ನಾವು ನಮ್ಮ ಇಷ್ಟು ಜನ ನೋಡ್ತಿರ್ತಾರೆ ಅಲ್ಲ ಅದನ್ನ ಡೈಲಿ.
ಹೌದು.
ಸೊ ಆ ಆಸೆ ನಿಮ್ಮನ್ನ ಇವತ್ತು ಏನೇನೋ ಕೆಲಸಗಳನ್ನ ಮಾಡಂಗ್ ಮಾಡ್ತಾ ಇದಲ್ಲ.
ಹೌದು. ನಿಜ, ನಿಜ. ಅದು ನಿಜ. I still remember, ಇದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
S, yeah,
ಏನಾಯಿತು, ಹಾಸನಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ ಪ್ರಿಯಾ ಅಂತ.
ಓಕೆ.
ಅವಳು "ಏ, ನೀನು ಹೋರ್ಡಿಂಗ್ ಇದೆ ಹಾಸನಲ್ಲಿ, ಬಾ ಒಂದು ವ್ಲಾಗ್ ಮಾಡೋಣ ಅಥವಾ ಸುಮ್ಮನೆ ಒಂದು ವೀಡಿಯೋ ಮಾಡೋಣ ರೀಲ್ಗೆ" ಅಂತ ಕರ್ಕೊಂಡು ಹೋದ್ಲು.
ಓ,
ನನಗೆ ಆ್ಯಕ್ಚುಲಿ ಪಬ್ಲಿಕಲ್ಲಿ ಸ್ವಲ್ಪ ಮುಜುಗರ ಆಗತ್ತೆ.
ಆ
ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡೋಣ ಅನ್ನೋ ಒಂದು ಮನೋಭಾವನೆ ಅಷ್ಟೇ.
ಹ್ಮ್
ಅವಳು ಬಿಡದಿರೋ ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ಲು, ಆಯಿತಾ.
ಹ್ಮ್
ನಾನು ಯೂಶ್ವಲಿ ಎಲ್ಲ ಕಡೆನೂ ಮಾಸ್ಕ್ ಹಾಕೋಬೇಕನ್ನೋದೇನಿಲ್ಲ ನನಗೆ. ನಾನು ಸಾದಾ ಸೀದಾ ಹುಡುಗಿ.
ಹ್ಮ್.
ಓಕೆ, ಕಂಡಿಡಿದ್ರೆ ಕಂಡಿಡಿ ಪಾಪ, ಏನೋ ಒಂದು ಫೋಟೋ ಕೇಳ್ತಾರೆ ಕೊಡೋಣ, ಏನು ಗಂಟು ಹೋಗುತ್ತೆ ಅನ್ನೋ ಒಂದು ಅಲ್ವಾ?
ಅಲ್ಲ, ಅದಿನ್ನೂ ಖುಷಿ ಅಲ್ವಾ, ನಾವು ಅದಕ್ಕೆ ಕೆಲಸ ಕೂಡ ಮಾಡೋದು. <laughs>
ಸೊ ಕಂಡಿಡಿದ್ರೆ ನಾವು ಖುಷಿ ಪಡ್ಬೇಕಲ್ವಾ? ಅದಕ್ಕೆ ಯಾಕೆ ನಾವು ಮಾಸ್ಕ್ ಎಲ್ಲ ಹಾಕೊಂಡು ಸಪ್ರೇಟ್ ಬಿಲ್ಡಪ್ ಬೇಡ ಅಂತ ಅನ್ನಿಸ್ತು.
ಹೌದು. ಹ್ಮ್ ಹ್ಮ್ <laughs>
ಸೊ ನಾನು ಹಾಗೆ ನಾರ್ಮಲಾಗೇ ಹೋದೆ. ಇವನ್ ಮಾಸ್ಕ್ ಕೂಡ ಇತ್ತು. ಜನರಲಾಗಿ ನಾನು ಮಾಸ್ಕ್ ಕ್ಯಾರಿ ಮಾಡ್ತೀನಿ, ಯಾಕಂದರೆ ಡಸ್ಟು ಅದು ಇದು ಅನ್ನೋ ಕಾರಣಕ್ಕಷ್ಟೇ.
ಹ್ಮ್.
ಸೊ ಹೋಗಿದ್ದಾಗ ಏನಾಯಿತು, ಅಲ್ಲಿ ಒಂದು ಅಜ್ಜಿ ಟೀ ಅಂಗಡಿ ಕರೆಕ್ಟಾಗಿ ಹೋರ್ಡಿಂಗ್ ಎದುರುಗಡೆನೇ ಇರೋದು. ನಾನು ಅವಳು ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಪಿಸು ಪಿಸು ಅಂತ.
ವಾವ್. ಹ ಹ
ಅಜ್ಜಿ ನಾನು ಏನು ನೋಡ್ತಿದ್ದಾರೆ? ನಾನು ಹಾಗೆ ತಿರುಗ್ದೆ, ಹಿಂಗಂದೆ, ಏನು ಏನಜ್ಜಿ ಅಂತ.
ಹ ಹ ಹ
ಅಲ್ಲಿರೋದು ನೀನೇನವ್ವ ಅಂತ ಕೇಳಿದ್ರು.
ಹ ಹ.
ನೀನೇನದು? ಆಮೇಲೆ ಅವಳು ನನ್ನ ಫ್ರೆಂಡು, ನನಗಿಂತ ಜಾಸ್ತಿ ಅವಳೇ ಮಾತಾಡ್ತಾಳೆ ಅವಳು. ಹಾಂ, ಅವಳೇ ಅವಳೇ ಅವಳೇ. ಏನು ಎಷ್ಟು ಲಕ್ಷಣವಾಗಿದ್ಯಾ ನೀನು, ನಾನು ಅದನ್ನು ದಿನಾ ನೋಡ್ತಿರ್ತೀನಿ, ಯಾರಿದು ಹುಡುಗಿ? ಅವ್ರೇನಾದ್ರು ಗೊತ್ತಾ, ನನ್ನ ಮಗಂಗೆ ಒಂದು ಹುಡುಗಿ ತಂದ್ಕೋಬೇಕಂದ್ರೆ ಇಷ್ಟು ಲಕ್ಷಣವಾಗಿರೋ ಹುಡುಗಿನ ತಂದ್ಕೋಬೇಕು ಅನ್ನೋ ಥರ ಅವ್ರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಶುರು ಮಾಡಿದ್ರು.
ಹೌದು ಹೌದು.
ಅಂದರೆ ಆ ಹೋರ್ಡಿಂಗ್ ನೋಡೋವಾಗ ನಾನು ಆ ಥರ ಅನ್ಕೋತಾ ಇದ್ದೆ, ನೀನೇ ಇಲ್ಲಿದ್ಯಾ, ಖುಷಿ ಆಯಿತು ನಿನ್ನ ನೋಡಿ, ಬಾ ಟೀ ಕುಡಿ ಅಂದರು.
ಹ್ಮ್ ಹ್ಮ್ ಹ್ಮ್.
ನಾನೇನು ಇಲ್ಲ, ಟೀ ಎಲ್ಲ ಏನು ಬೇಡ.
ಅಂತಂದೆ. ಅದೇ ಇದೊಂಥರ ಎಕ್ಸ್ಪೀರಿಯನ್ಸ್.
ಹ್ಮ್.
ಆಮೇಲೆ ಯಾರೋ ಹಾಗೆ ಅಲ್ಲಿ ಅವ್ರು ಶುರು ಮಾಡಿದ್ಮೇಲೆ ಎಲ್ಲ ರೆಕಗ್ನೈಸ್ ಮಾಡಕ್ಕೆ ಶುರು ಮಾಡಿದ್ರು.
ಹ್ಮ್, ಹ್ಮ್. Yes yes yes.
ಅವಾಗ ತಾನೇ ನನ್ನ ಹೆಸರು ಅದೇನೋ ಮಾಡಿದ್ದೆ. ಸೊ
ಬಟ್ ಇವತ್ತಿಗೂ ನಿಮ್ಮ ಹೋಲ್ಡಿಂಗ್ಸ್ ನಾವು ನೋಡ್ತಾ ಇರ್ತೀವಿ ಅಲ್ಲಿ ಇಲ್ಲಿ ಎಲ್ಲ ಕಡೆ.
ಹ್ಮ್.
ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಸಂಹವ್ ನಿಮಗೆ ಗೊತ್ತಿರೋರೆಲ್ಲ ನಿಮ್ಗೆ ಆ ಫೋಟೋಸ್ನ ಕಳ್ಸೋದಾಗಿರ್ಬೋದು ಅಥವಾ ಸ್ಟೋರಿನಲ್ಲಿ ಟ್ಯಾಗ್ ಮಾಡೋದಾಗಿರ್ಬೋದು, ನೋಡಿ ನೀವು ಇಲ್ಲಿದ್ದೀರಾ, ಈ ಒಂದು ಹೋಲ್ಡಿಂಗ್ಸ್ನಲ್ಲಿ ಇದ್ದೀರಾ ಅಂತ.
ಹ್ಮ್.
ನಿಮ್ಮ ಆಸೆ ಕೂಡ ಅದೇ ಆಗಿತ್ತಲ್ಲ, ನಾನು ದೊಡ್ಡದಾಗಿ ಒಂದು ಪೇಜ್ ಕಾಣಿಸ್ಕೋಬೇಕು ಅಂತ.
ಹೌದು.
ಬಟ್ ಆ ಥರ ರೆಸ್ಪಾನ್ಸ್ ಸಿಗುವಾಗ ಇವತ್ತಿನವರೆಗೂ, ಯಾವತ್ತೋ ನಾವು ಮಾಡಿರ್ತೀವಿ ಕೆಲಸ, ಬಟ್ ಇವತ್ತಿನವರೆಗೂ ಅದನ್ನ ನೋಡಿ ನೋಡಿ ಹೇಳ್ದಾಗ ಎಷ್ಟು ಖುಷಿ ಆಗುತ್ತೆ?
ಹ್ಮ್. ಹ್ಮ್. ಇಲ್ಲ, ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ನನ್ನ ಫಸ್ಟು ಹೋರ್ಡಿಂಗ್ ಬಂದಿದ್ದು 2019ರಲ್ಲಿ ಒಂದು ಪ್ರತಿಷ್ಠಿತ ಕ್ಲಾತಿಂಗ್ ಬ್ರ್ಯಾಂಡ್ಗೆ.
ಹ್ಮ್, ಹ್ಮ್.
ಅದು ಮೈಸೂರು ಬ್ಯಾಂಗ್ಳೂರ್ ರೋಡಲ್ಲಿ ಬಂದಿತ್ತು. ಅವಾಗ ತುಂಬ ಖುಷಿ ಆಯ್ತು ನನಗೆ.
ಹ್ಮ್, ಹ್ಮ್. <chuckles>
ಲಿಟ್ರಲಿ ಅದೇ ಬಟ್ಟೆ ಹಾಕೊಂಡು ಅಲ್ಲೇ ಹೋಗಿ ಒಂದು ವಿಡಿಯೋ ಮಾಡ್ತೀನಿ.
ಹಾ.
ಸ್ಟಿಲ್ ಅದು ನನ್ನ ಇನ್ಸ್ಟಾಗ್ರಾಮ್ ರೀಲಲ್ಲಿದೆ.
ಓಕೆ.
ಅದು ಅಲ್ಲಿಂದ ಶುರು ಆಗಿದ್ದು.
ಹಾ.
ಬಟ್ ಥ್ಯಾಂಕ್ಫುಲಿ ನಮ್ಮ ಆಂಜನೇಯ ಅಲ್ಲಿಗೆ ಕೊನೆಗೊಳಿಸ್ಲಿಲ್ಲ ಅದನ್ನು.
ಹ್ಮ್.
ಒಂದು ಹೋರ್ಡಿಂಗಿಂದ ಅದನ್ನು ಈಗ ನೂರಾರಾಗಿದೆ.
ವಾವ್!
I hope ಸಾವಿರಾರು ಆಗೋ ಥರ ಆಗಲಿ.
<chuckles> We too hope so. ಆಗ್ಲಿ, ಹೆಚ್ಚಿನ ಅವಕಾಶಗಳಿಗೋಸ್ಕರನೇ ನಮ್ಮಂಥ ಆರ್ಟಿಸ್ಟ್ಗಳಾಗಿರ್ಬೋದು, ನಿಮ್ಮಂಥ ಎಲ್ಲರೂ ಕೂಡ ಕಾಯೋದು ಅದೇ ಒಂದು ಕಾರಣಕ್ಕೆ.
<laughs>